ಬಂಡಾಯ ಸಾಹಿತ್ಯ ಸಂಘಟನೆ ವತಿಯಿಂದ ರೈತ, ಮಹಿಳಾ ಮತ್ತು ದಲಿತ ಸಾಹಿತ್ಯ ಚಳುವಳಿ ಕುರಿತ ರಾಜ್ಯಮಟ್ಟದ ಸಂವಾದ ತುಮಕೂರಿನಲ್ಲಿ ನಿನ್ನೆ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ನಾಡೋಜ ಸಾಹಿತಿ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪ, ಚಿಂತಕ ದೊರೈರಾಜ್, ಸಾಹಿತಿ ಡಾಕ್ಟರ್ ಕರಿಗೌಡ ಬೀಚನಹಳ್ಳಿ, ಕೇಂದ್ರ ನಾಟಕ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಲಕ್ಷ್ಮಣದಾಸ್, ಬರಹಗಾರ ಡಾಕ್ಟರ್ ಓ ನಾಗರಾಜು ಉಪಸ್ಥಿತರಿದ್ದರು.
ಬಸವಣ್ಣವರು ಇದ್ದಾರೆ. ಪಂಪನ ನೋಡ್ಬೋದು, ಕುವೆಂಪು ನೋಡ್ಬೋದು, ಬೇಂದ್ರೆ ನೋಡ್ಬೋದು. ಅಂದ್ರೆ ಒಂದು ನಾವು ನಾವು ಬದುಕ್ತಾ ಇರುವಂತಹ ಸಾಮಾಜಿಕವಾದಂತಹ ಸನ್ನಿವೇಶ
ಬರಗೂರು ರಾಮಚಂದ್ರಪ್ಪ, ಚಳುವಳಿಯ ಅರಿವಿದ್ದರೆ ಮಾತ್ರ ಸೃಜನಶೀಲ ಸಾಹಿತ್ಯ ಹೊರಬರಲು ಸಾಧ್ಯ.
ಮತ್ತು ಬಂಡಾಯ ಈ ದಲಿತ ಬಂಡಾಯ ಸಾಹಿತ್ಯವನ್ನ ಕುರಿತಂತೆ ಪೂರ್ವಾಗ್ರಹಗಳು ಈ ಕ್ಷಣದಲ್ಲೂ ಇಲ್ಲ ಅನ್ನೋದು ಬಹಳ ವಿಷಾದಕರವಾದ ಶೋಚನೀಯವಾದ ಸಂಗತಿ.
ಸಾಹಿತ್ಯ ಮತ್ತು ದಲಿತ ಚಳುವಳಿಯ ಪ್ರಜ್ಞೆ ಬೇರೆ ಬೇರೆ ಎನ್ನುವಂತಹ ತಿಳುವಳಿಕೆ ನಮಗಿರಬೇಕು ಎಂದು ಹೇಳಿದರು.
ಅಂದ್ರೆ ಒಂದು ಸಾಹಿತಿಗಳಿಗೆ ಚಳುವಳಿಯ ಸಂಬಂಧ ಇದ್ರೆ ಅಂತಹ ಸಾಹಿತ್ಯ ಇದೆಯಲ್ಲ ಸೃಜನಶೀಲವಾಗಿ ಸೊರಗುತ್ತಾ ಹೋಗುತ್ತೆ ಎನ್ನುವಂತ ಒಂದು ಭಾವನೆಯನ್ನು ಇಟ್ಕೊಂಡಿರುವಂತ ಒಂದು ವಲಯ ನಮ್ಮಲ್ಲಿನ್ನೂ, ಒಂದು ವಿಮರ್ಶಕ ವಲಯ ನಮ್ಮಲ್ಲಿನ್ನೂ ಉಳ್ಕೊಂಡಿದೆ ಅದು.
ಈವರೆಗೆ ನನ್ನ ನಡೆ ಏನಿದೆ, ಕೊಡುಗೆ
ಬಳಿಕ ದೊರೆರಾಜ್, ಬಂಡಾಯ ಸಾಹಿತ್ಯ ಮತ್ತು ಸಾಮಾಜಿಕ ಕಳಕಳಿಯ ಹೋರಾಟಗಳು ಅಪಾರ ಮನ್ನಣೆ ತಂದುಕೊಟ್ಟಿವೆ. ನಾವು ಪ್ರತಿಪಾದಿಸುವ ಮೌಲ್ಯಗಳು ಜಾಗತಿಕ ಮಟ್ಟದಲ್ಲಿ ಅಂಗೀಕಾರವಾಗಬೇಕಾದರೆ ಮನುಕುಲವನ್ನು ಉಳಿಸಿ ಶಕ್ತಿ ತುಂಬಬೇಕಿದೆ ಎಂದು ತಿಳಿಸಿದರು.
ಮಾಡ್ತದೆ ಅಂದ್ರೆ, ನಾವು ಪ್ರತಿಪಾದಿಸುವಂತ ಬಂಡಾಯ ಸಾಹಿತ್ಯದ ಮೌಲ್ಯಗಳು ಜಾಗತಿಕವಾಗಿ ಅಂಗೀಕಾರ ಆಗುವಂಥವು, ಇಡೀ ಮಾನವ ಕುಲವನ್ನ ಮತ್ತೆ ಈ ಜಗತ್ತನ್ನ ಅದು ಉಳಿಸುವಂತಹದ್ದು.